ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali Vlogs YouTube channel. ನಾನು Kiran angadi.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪರಶುರಾಮ್ ಹಾಲಪ್ಪ ನ್ಯಾರ್ಸಿ ಅಂತೇಳಿ. ನಮ್ಮೂರಿಗೆ ಶ್ರೀ Satenahalli ಮೂಕಪ್ಪಜ್ಜವರು ಆಗಮಿಸಿದರು. ಅಂದು ಸಂಜೆ ಪ್ರಸಾದ ಎಲ್ಲ ಮುಗಿಸಿ ಬೆಳಗಿನ ಜಾವ ಅವರು ಪಾದಪೂಜೆಗೆ ಅಂತ ಹೊರಟಾಗ ನಮ್ಮೂರಿನ ಮಂಜಪ್ಪ ಗೌಡ್ರು ಅಂತ ಹೇಳಿ ಗೌಡ್ರ ಮನೆ ಐತಿ. ಅಲ್ಲಿ ಅವರು ಮೊದಲನೇ ಸಾರಿ ಬಂದಾಗ ಒಂದು ಗದ್ಗೆ ಮಾಡಿ ಚೌಡಮ್ಮನ ಪ್ರತಿಷ್ಠಾಪನೆ ಮಾಡಿದೆ ಅಂತ ಹೇಳಿದರು. ಅದನ್ನು ಈ ಸರಿ ಬಂದಾಗ ಅಲ್ಲಿ ನೋಡಕ್ಕೆ ಹೋದಾಗ ಸಣ್ಣ ಅಜ್ಜರು ಅಲ್ಲಿ ಚಿನ್ನಾಟ ಹೊಡೆದು, ಅದನ್ನು ನೋಡಿದ ತಕ್ಷಣವೇ ಚಿನ್ನಾಟ ಹೊಡೆದು ಭಾಳ ಅವತಾರ ಮಾಡಿ ಅಲ್ಲಿದ್ದ ಅಗಳವನ್ನೇ ಜಿಗಿದು ಸೀದಾ ಮತ್ತೆ ಮಠಕ್ಕೆ ಹೋದರು. ಅದೊಂದು ಅದ್ಭುತವಾದ ಪವಾಡ ಅಂತ ಹೇಳಕ್ಕೆ ಬಯಸ್ತೇನೆ. ಆಮೇಲೆ ಎರಡನೇದಾಗಿ ನಮ್ಮೂರಲ್ಲಿ ಒಂದು ಹಳ್ಳಿ ಮರ ಐತಿ ಶಾಲೆ ಮನೆ ಎದುರಿಗೆ, ಅದು ಮುಖ್ಯ ಸರ್ಕಲ್ಲು. ಆ ಸರ್ಕಲ್ಲು ಹಳ್ಳಿ ಮರದೊಳಗೆ ಒಂದು ಪೇತ ಬಾಧೆ ಸೇರ್ಕೊಂಡೈತಿ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ರು. ಅದು ಭಾಳ ತೊಂದರೆ ಕೊಡ್ತೈತಿ. ಅದನ್ನು ನಾವು ಶ್ರೀ ಅಜ್ಜಾರಲ್ಲಿ ಪ್ರಶ್ನೆಯನ್ನಿಟ್ಟಾಗ ಅಜ್ಜಾರು ಅಲ್ಲಿಗೆ ಹೋಗಿ ಆ ಹಳ್ಳಿ ಮರವನ್ನು ಅವರು ಬೆತ್ತದಿಂದ ತಿವಿದು, ಭಾಳ ಸರಿ ತಿವಿದು, ಭಾಳ ಪವಾಡ ಮಾಡಿ ಎತ್ತರವಾಗಿ ಜಿಗಿದು ಭಾಳ ಸುತ್ತರಿದು ಅದನ್ನು ಹೋಗ್ಲಾಡಿಸಿ ನಮ್ಮೂರಿಗೊಂದು ಅದ್ಭುತವಾದ ಪವಾಡವನ್ನು ತೋರಿಸಿ ಆ ಪೇತ ಬಾಧೆಯನ್ನು ದೂರ ಮಾಡಿದರು. ಅದಾದ ನಂತರ ನಮ್ಮೂರಲ್ಲಿ ಮುಖ್ಯ ದೇವರು, ಇಡೀ ಗ್ರಾಮಕ್ಕೆ ಮುಖ್ಯ ದೇವರಾಗಿ ಶ್ರೀ ಗಾಮೇಶ್ವರ ದೇವರನ್ನು ಆರಾಧನೆ ಮಾಡ್ತೇವೆ ನಾವು. ಆ ದೇವರಲ್ಲಿ ಸ್ವಲ್ಪ ಪೂಜೆ ಮಾಡುವಲ್ಲಿ ವ್ಯತ್ಯಾಸ ಕಂಡು ಬರ್ತೈತಿ ಅಂತೇಳಿ ಹಿಂದೆ ಎಲೆ ಪ್ರಸಾದದ ಸ್ವಾಮೀಜಿಗಳು ಬಂದಾಗ ಹೇಳಿದರು. ಆ ಸ್ವಾಮೀಜಿಗಳು ಬಂದು ಹೇಳಿದಾಗ ಸ್ವಲ್ಪ ವ್ಯತ್ಯಾಸ ಅಂತ ಕಂಡಿತ್ತಿ. ಈ Satenahalli ಮೂಕಪ್ಪಜ್ಜಾರು ಬಂದಾಗ ನೀವು ಕೇಳಿ ಅದನ್ನು ಸರಿಪಡಿಸ್ಕೋಬೇಕಂತನೂ ಹೇಳಿದರು. ಅದೇ ರೀತಿ ಅವರನ್ನು ಈ ಸ್ವಾಮೀಜಿಗಳು ಅಲ್ಲಿಗೆ ಹೋಗಿ ಆ ಒಂದು ಸ್ಥಳನೆಲ್ಲ ಪರಿಶೀಲನೆ ಮಾಡಿ ಆ ಎಲೆ ಪ್ರಸಾದ್ ಅವ್ರು ಏನು ಹೇಳ್ಯಾರೆ ಮತ್ತು ಈ ಮೂಕಪ್ಪಜ್ಜರು ಅದರ ಪ್ರಕಾರನೇ ಎಲ್ಲ ಸರಿಪಡಿಸಿ ಅಲ್ಲಿ ಸಹ ಒಂದು ಅದ್ಭುತ ಪವಾಡವನ್ನು ತೋರಿಸಿ, ಮತ್ತು ಅಲ್ಲಿ ಪಕ್ಕದ ಗ್ರಾಮ ಯಡಗಪ್ಪ ಅಂತ ಐತಿ, ಅಲ್ಲಿಯ ಭಕ್ತವೃಂದಕ್ಕೂ ಸಹ ಅದ್ಭುತವಾದ ಪವಾಡವನ್ನು ತೋರಿಸಿ ಅಲ್ಲಿಯ ವಿಷಯಗಳನ್ನು ಮನವರಿಕೆ ಮಾಡಿ ಬಂದಿರುತ್ತಾರೆ. ಅದೇ ರೀತಿ ಅಲ್ಲೇ ಪಕ್ಕಕ್ಕೆ ಮತ್ತೆ ಮಾಸ್ತೆಮ್ಮ ಅಂತ ಒಂದು ದೇವತೆ ಐತಿ, ಆ ದೇವರನ್ನು ಸಹ ಪ್ರತಿಷ್ಠಾಪನೆ ಮಾಡ್ಯಾರೆ. ಆ ಪ್ರತಿಷ್ಠಾಪನೆ ಒಂದು ಸರಿ ಐತಿ ಇಲ್ಲ ಅಂತ ಒಂದು ಪಾದ ಪ್ರಶ್ನೆ ಕೇಳಿದಾಗ ಅದು ಸರಿ ಐತೆ ಅಂತನೂ ಒಂದು ಪವಾಡದ ಮುಖಾಂತರನೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಮತ್ತೆ ನಮ್ಮ ಚೆನ್ನಯ್ಯರ್ ಕಾಲೋನಿ ಅಂತ ಐತಿ, ಅಲ್ಲಿ ಒಂದು ಭೂತಪ್ಪನ ಪ್ರತಿಷ್ಠಾಪನೆ ಮಾಡ್ಯಾರೆ. ಅಲ್ಲಿ ಒಂದು ಭೂತಪ್ಪನ ಹತ್ರ ಮತ್ತೆ ಹಳ್ಳಿ ಮರ ಐತಿ. ಆ ಹಳ್ಳಿ ಮರ ಹತ್ರ ಕಟ್ಟೆ ಇಲ್ದಿರೋದಕ್ಕೋ ಯಾತಕ್ಕೇನೋ ಅಲ್ಲಿ ಭಾಳ ಪೇತ ಬಾಧೆ ಇದ್ದು ಅಲ್ಲಿ ಒಂದು ಕೆರೆ ಐತಿ. ಆ ಕೆರೆಯಿಂದ ಒಂದು ಅಂಟ್ಲು ಮರ ಅಂತ ಐತಿ ಅಲ್ಲಿ ಹಿಂದ್ಗಡೆ ಒಂದು ಮನೆ ಹಿಂದೆ. ಆ ಅಂಟ್ಲು ಮರ ತನಕ ಒಂದು ಏನೋ ರಾತ್ರಿ ಕೂಗ್ತಾ ಬರ್ತತಿ ಅಂತ ಹೇಳಿ ಅಲ್ಲಿ ವಾಸ ಮಾಡೋಂಥ ನಮ್ಮ ಚೆನ್ನಕೇರಿ ಬಂಧುಗಳು ಹೇಳಿದರು. ಆವಾಗ ಅದನ್ನು ಶ್ರೀ ಅಜ್ಜಾರವರು ಪೂರ್ತಿ ಅಲ್ಲಿ ಉದ್ದಗಲ, ಆ ಕೇರಿಯ ಉದ್ದಗಲವನ್ನು ಪೂರ್ತಿ ಪರಿಶೀಲಿಸಿ ಅದನ್ನು ಸಹ ಅದರ ಜೊತೆಗೆ ನಮ್ಮ ಶ್ರೀ ಮಾರಿಕಾಂಬ ದೇವತೆಯೂ ಇತ್ತು. ಅವರಿಬ್ಬರೂ ಸೇರಿ ಅದೊಂದು ಅದ್ಭುತ ಪವಾಡವನ್ನು ತೋರಿಸಿ ನಮ್ಮೂರಿನ ಸರ್ವ ಕುಟುಂಬವನ್ನು ಕಾಪಾಡಿ ಸರ್ವ ಕುಟುಂಬದವರು ಪಾದಪೂಜೆ ಮಾಡಿ ನಮ್ಮೂರಿನ ಉದ್ದಗಲಕ್ಕೂ ಶ್ರೀ ಮೂಕಪ್ಪಜ್ಜವರು ಪಾದಾರ್ಪಣೆ ಮಾಡಿ ನಮ್ಮೂರಿನ ಸರ್ವ ಧರ್ಮದ ಅಭಿವೃದ್ಧಿಗೆ ಒಂದು ಸಾಕ್ಷಿಯಾಗಿರ್ತಾರೆ. ಅದಕ್ಕೆ ನಮ್ಮ ಈ ಎಲ್ಲ ಗ್ರಾಮಸ್ಥರು ಸಹ ಸಹಭಾಗದೊಂದಿಗೆ ಮತ್ತು ದಾಸೋಹದ ಅದ್ಭುತ ಕಾರ್ಯಕ್ರಮದೊಂದಿಗೆ ನಮ್ಮನ್ನು ಪಾವನಗೊಳಿಸಿ ನಮ್ಮ ನ್ಯಾರ್ಸಿ ಗ್ರಾಮದ ಮಣ್ಣನ್ನು ಸಹ ಪಾವನಗೊಳಿಸ್ಯಾರ ಅಂತೇಳಿ ನಾ ಈ ಸಂದರ್ಭದಲ್ಲಿ ಈ ನಮ್ಮೆಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಹೇಳಕ್ಕೆ ಬಯಸ್ತೇನಂತ ತಮ್ಮಲ್ಲಿ ಹೇಳ್ತೇನೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗುರುಪ್ರಸಾದ್ ಅಂತ ಹೇಳಿ. 10 ವರ್ಷದ ಹಿಂದೆ ಪುರದೂರಿಗೆ ಅಜ್ಜಾರು ಬಂದಿದ್ದರು. ಅಲ್ಲಿ ಹೋಗಿ ನಾವು ನೋಡಿದಾಗ ಅವರಲ್ಲಿ ಮಾಡಿರೋ ಪವಾಡವನ್ನೆಲ್ಲ ನೋಡಿ ಈಗ ಒಂದು 2 ವರ್ಷದ ಹಿಂದೆ ನ್ಯಾರ್ಸಿಯೂರಿಗೆ ಕರೆಸ್ಬೇಕು ಅಂತ ಅವ್ರನ್ನ ಕರೆಸಿದ್ವಿ 2022ರಲ್ಲಿ. 22ರ ಮುಂದಾಗಿ ಭಾರಿ ಪವಾಡ ಮಾಡಿದರು. ಒಂದು ಅಣ್ಣ ತಂಗಿಗೆ 2 ಜನರ ಮೈ ಮೇಲೆ ದೆವ್ವ ಬರೋದು, ಆ ದೆವ್ವನ್ನೆಲ್ಲ ಬಿಡಿಸಿದ್ರು. ನಮಗೆ ಗೊತ್ತಿರದಂಥ ದೇವರುಗಳನ್ನೆಲ್ಲ ಹುಡುಕಿ ಕೊಟ್ಟಿದ್ರು ಅವರು, ಗೊತ್ತಿರಲಿಲ್ಲ. ಅವರೇ ಎಲ್ಲ ಈ ವರ್ಷ ಒಂದು ಗದ್ಗಿನೂ ಕಟ್ಲಿಕ್ಕೆ ಹೇಳಿದ್ರು, ಆ ಗದ್ಗಿನೂ ಕಟ್ಟಿದ್ದೇವೆ ಈ ಸಲ, ಅದನ್ನೆಲ್ಲ ಮಾಡಿದ್ದೇವೆ. ಯಾವುದು ಗದ್ಗಿದ ಗದ್ದಿಗೆ ಒಂದು ಕಟ್ಲಿಕ್ಕೆ ಹೇಳಿದ್ರು ಹಿಂದಿನ ಸಲ ಬಂದಾಗ, ಅಲ್ಲಿ ನಮ್ಗೆ ಗದ್ದಿಗೆ ಐತಿ ಅನ್ನೋದೇ ಗೊತ್ತಿರಲಿಲ್ಲ. ಆ ಗದ್ದಿಗೆ ನಾವು ಈ ಸಲ ಕಟ್ಸಿದ್ದೇವೆ ಅದನ್ನ.
ನೋಡಿದ್ರಲ್ವ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಹಾಗಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.